ಏ Modhi ಎಲ್ಲ ತಗೊಂಡೋಗಿ ಹೊರದೇಶಕ್ಕೆ ಅಡ ಇಡ್ತಾನೆ ನಮ್ಮನ್ನು.
ನಿನ್ ನಿನ್ಗೆ ಹಾಕ್ತಿ, ನಿಜ ನಿನ್ಗೆ ಹಾಕ್ತಿ, ಹಾ ನಿನ್ಗೆ ಹಾಕ್ತಿ.
ಸೆಂಟ್ ಪಾರ್ಲಿಮೆಂಟಾಗೆ ಟೇಬಲ್ ತಟ್ಟಿ ಮಾತಾಡೋ ಕೆಪಾಸಿಟಿ ಐತೆ, ಸೋಮಣ್ಣಂಗೆ ಅದಿರಲಿಲ್ಲ.
ಗ್ಯಾರಂಟಿ ಯಾರು ಏನು ಕೇಳಿರ್ಲಿಲ್ಲ ನಮ್ಗೆ, ಆ ಗ್ಯಾರಂಟಿ ಕೊಡಿ ಈ ಗ್ಯಾರಂಟಿ ಕೊಡಿ ಅಂತ.
ಬಟ್ ದೇವೇಗೌಡರನ್ನ ಹಾಕಿ ಪಾಪ ಅವ್ರನ್ನೂ ಹಿರಿಯರ ಜೀವನ ಮರ್ಯಾದೆ ತೆಗೆದ್ರು.
ಸೋಮಣ್ಣವ್ರನ್ನ ಬೆಂಗಳೂರು ಗುಡಿಕೊಳ್ಳೋಕ್ಕಾಗಲ್ಲ.
Congress ನಂಥ ಸರ್ಕಾರ ಯಾವ BJP ನೂ ಇಲ್ಲ, ಜೆ ಡಿ ಎಸ್ನೂ ಇಲ್ಲ.
ಸಿದ್ದರಾಮಯ್ಯ ಅವ್ರನ್ನ ಲೋಕಾಯುಕ್ತರು ರೇಡ್ ಮಾಡ್ಕೊಂಡು ಕರ್ಕೊಂಡೋಗಿ ಬಾ ಜೈಲ್ಗೆ ಕೂಡಿಸಿರೋರು.
ಹೇಳ್ತಾವ್ರಲ್ಲ ಯಡಿಯೂರಪ್ಪನವರು ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಅಂತ, ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟಲ್ಲ, ಇಪ್ಪತ್ತೆಂಟಿಗೆ ಎಂಟು ಅಷ್ಟೇ ಅವರು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಒನ್ ಇಂಡಿಯಾದ ವಿಶೇಷ ಕಾರ್ಯಕ್ರಮ ಮತದಾರನ ಮನದಾಳ. ಸೊ ಇವತ್ತು ಮತದಾರನ ಮನದಾಳ ತಿಳಿಯಕ್ಕೆ ನಾನು ಬಂದಿರುವಂಥ ಕ್ಷೇತ್ರ ತುಮಕೂರು ಕ್ಷೇತ್ರ. ಸೊ ತುಮಕೂರಿನಲ್ಲಿ ಒಂದು ರೀತಿಯಲ್ಲಿ ಜಿದ್ದಾಜಿದ್ದಿ ಕಣ ಏನಾದರೂ ಏರ್ಪಡಬಹುದಾ ಅನ್ನೋ ಒಂದಷ್ಟು ಪ್ರಶ್ನೆಗಳಿತ್ತು. ಹಾಗಾಗಿ ಮತದಾರರನ್ನ ಮಾತಾಡ್ಸೋಕ್ಕೆ ಸದ್ಯಕ್ಕೆ ನಾನು ಇಲ್ಲಿ ಬಂದಿರುವಂಥದ್ದು. ಇನ್ನು ಕ್ಯಾಂಡಿಡೇಟ್ ವಿಚಾರಗಳನ್ನ ನಾವು ನೋಡೋದಾದ್ರೆ Muddahanumegowda ರು Congress ನಿಂದ, ಇನ್ನು ಮೈತ್ರಿ ಅಭ್ಯರ್ಥಿಯಾಗಿ V Sommanna ಅವರು. ಎಮ್ ಎಲ್ ಎ ಎಲೆಕ್ಷನಲ್ಲಿ ಎರಡು ಕ್ಷೇತ್ರದಲ್ಲಿ V Sommanna ಅವರು ಸೋತಿದ್ರು. ಅದಾದಮೇಲೆ ಈಗ ಅವರು ಎಂ ಪಿಗೆ ಸ್ಪರ್ಧೆನ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವ ರೀತಿಯಾಗಿ ಇದು ಅವರಿಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ ಗೊತ್ತಿಲ್ಲ. Because ಈಗ ವಲಸೆ ಅಭ್ಯರ್ಥಿ ಅಂತ ಕೂಡ ಇಲ್ಲಿನ ಜನ ನೋಡ್ಬೋದು. ಇನ್ನು Muddahanumegowda ರಿಗೆ ಕಳೆದ ಬಾರಿ ಕೂಡ ಟಿಕೆಟ್ ಸಿಕ್ಕಿರ್ಲಿಲ್ಲ Congress ಇಂದ. ಯಾಕಂದ್ರೆ Congress ಜೆ ಡಿ ಎಸ್ ಅವರು ಮೈತ್ರಿ ಆಗ್ಬಿಟ್ಟು ಇಲ್ಲಿ ದೇವೇಗೌಡರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ರು. ಹಾಗಾಗಿ ಒಂದಷ್ಟು ತಮ್ಮ ಮನಸ್ತಾಪನ ಇಲ್ಲಿ Muddahanumegowda ರು ತೋರಿಸಿದ್ರು. ಈಗ Congress ಇಂದ Muddahanumegowda ರಿಗೆ ಟಿಕೆಟ್ ಸಿಕ್ಕಿದೆ. ಹಾಗಾಗಿ ಯಾವ ರೀತಿಯಾಗಿ ಫೈಟ್ ಆಗ್ಬೋದು, ಇಲ್ಲಿ ಜನಗಳು ಯಾವ ರೀತಿಯಾಗಿ ಮಾತನಾಡ್ಬೋದು, ಜನಗಳ ಒಲವು ಯಾರ ಮೇಲೆ ಇದೆ ಅನ್ನೋದನ್ನ ನೋಡೋಕ್ಕೆ ಸದ್ಯಕ್ಕೆ ತುಮಕೂರಿಗೆ ಬಂದಿದ್ದೀನಿ. ತಡ ಮಾಡೋದು ಬೇಡ, ಜನಗಳನ್ನ ಹೋಗೋಣ, ಮಾತಾಡ್ಸೋಣ, ವೆಯ್ಟ್ ಮಾಡೋದು ಬೇಡ, ಬನ್ನಿ.
ವ್ಯವಸ್ಥಿತವಾಗಿ Muddahanumegowda ರನ್ನ ತೆಗೆದ್ರು ಅಂತ ನಮ್ಮ ಅಭಿಪ್ರಾಯ. ಹೋದ ಸತಿ ಕೊಡ್ಬೋದಾಗಿತ್ತು, ಹಂಡ್ರೆಡ್ ಪರ್ಸೆಂಟ್ Congress ಬರೋ ಬರೋದಿತ್ತೇನೋ. ಬಟ್ಟು ದೇವೇಗೌಡರನ್ನ ಹಾಕಿ ಪಾಪ ಅವ್ರನ್ನೂ ಹಿರಿಯರ ಜೀವನ ಮರ್ಯಾದೆ ತೆಗೆದ್ರು. ಈ ಸತಿ Muddahanumegowda ರು ತುಂಬ ಚಾನ್ಸ್ ಕಮ್ಮಿ. ಯಾಕಂದರೆ ಡಬಲ್ ಓಟ್ ಇರೋದ್ರಿಂದ ಜೆ ಡಿ ಎಸ್ ಓಟು ಮತ್ತು ಬಿ ಜೆ ಪಿ ಓಟು ಎರಡು ಬಿ ಜೆ ಪಿಗೆ ಬೀಳೋದ್ರಿಂದ ಸನ್ಮಾನ್ಯ ಸೋಮಣ್ಣ ಅವ್ರಿಗೆ ಅನುಕೂಲ ಆಗ್ಬೋದು ಅಂತ.
ಈಗ ಹೆಂಗೆ ತುಮಕೂರು ಜನ ಈಗ ಲೋಕಲ್ ಇಲ್ಲಿರೋರ್ನೇ ನೋಡ್ತಾರೆ, ಇಲ್ಲ ವಲಸೆ ಬಂದಿದ್ದಾರೆ V Sommanna ಅವರು ಲಾಸ್ಟ್ ಟೈಮ್ ಸೋತಿದ್ರು.
ವಲಸೆ ಅಂತ ಬರಲ್ಲ, ವಲಸೆ ಬರಲ್ಲ ಅಂತ ಆ ಥರ ಅಲ್ಲ. ಹೋದ್ ಸತಿ ಅಲಯನ್ಸ್ ಆಗಿತ್ತು, ಅಲಯನ್ಸ್ ಆಗಿತ್ತು ಅದು ರಾಜಕೀಯ ಲೆಕ್ಕಾಚಾರಗಳು ಎಲ್ರಿಗೂ ಗೊತ್ತಿರೋದೆ, ನಾವೇನು ಹೇಳೋದಂಥದ್ದಲ್ಲ.
ದೇವೇಗೌಡ ಅಲಯನ್ಸ್ ಬಂದ್ಬಿಟ್ಟು Congress ಜೆ ಡಿ ಎಸ್
ವ್ಯವಸ್ಥಿತವಾಗಿ ಹೇಳಿದ್ನಲ್ಲ, ದೇವೇಗೌಡರನ್ನ ಮಧುಗಿರಿಲಿ B J P vote bank ಇಲ್ಲ, ಯಾವತ್ತೂ ಅಲ್ಲಿ ವೋಟ್ ಬ್ಯಾಂಕ್ ಬಂದಿಲ್ಲ. ಆದರೆ highest lead B J P ವೋಟ್ಲಿ ಬಂದಿತ್ತು. ಹಂಗಾಗಿ ಸಿಂಪಲಾಗಿ ಗೊತ್ತಾಗ ಕನ್ನಡಿ ಇದ್ದಂಗಿದೆ, ವ್ಯವಸ್ಥಿತವಾಗಿ ಮಾಡಿದ್ರು ಅಂತ ಒಂದು ಜನ ಮಾತಾಡ್ತಾರೆ. ಹಂಗಾಗಿ ಈ ಸತಿ ಪ್ಲಸ್ ಆಗುತ್ತೆ ಸೋಮಣ್ಣವ್ರಿಗೆ.
ಸೋಮಣ್ಣ ಚಾನ್ಸ್ ಇದೆ.
ಸೋಮಣ್ಣವ್ರಿಗೆ ತುಂಬ ವರ್ಷಗಳಿಂದ ತುಮಕೂರಿನ ಟಚ್ ಇದ್ದಾರೆ.
ಪರಮ ಪೂಜ್ಯರ ಭಕ್ತರು ಕೂಡ ಹೌದು. ಹಂಗಾಗಿ ಎಲ್ಲ ಪ್ಲಸ್ ಆಗುತ್ತೆ ಅಂತ ಒಂದು ಅಭಿಪ್ರಾಯ ನಮ್ಮದು.
ಈಗ BJP ಯಿಂದ ಏನ್ ಎಕ್ಸ್ಪೆಕ್ಟೇಷನ್, ಏನ್ ಮಾಡ್ತೀರಾ? ಈಗ ಕಳೆದ ಬಾರನು BJP ನೇ ಇತ್ತು, ಈ ಬಾರನು BJP ಬರ್ಬೇಕು, ಯಾಕೆ ಬರ್ಬೇಕು, ಏನು
ಬರಬೇಕು ಅನ್ನೋದೇನಿಲ್ಲ ನಮಗೆ. ನಾನು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂತ, ನನಗೆ ಬರಬೇಕು ಅನ್ನೋದೇನಿಲ್ಲ.
ಬರ್ತಾರೆ?
ನಾನು ಬರ್ತಾರೆ ಆಗ್ಬೋದು, ಏನು ವಾಸ್ತವ ನಡೀತದೆ ನಿಮ್ಗೆ ಅದನ್ನ ಹೇಳಿದ್ದೀನಿ. ನನಗೆ ನಾವು ಮೂಲ ಬಂದ್ಬಿಟ್ಟು ಜೆ ಡಿ ಎಸ್ಸು, ನಮ್ಮ ಕ್ಯಾಂಡಿಡೇಟ್ ಇಲ್ಲ ಇಲ್ಲಿ, ನಮ್ಮ ಚಿಹ್ನೆ ಕ್ಯಾಂಡಿಡೇಟ್ ಇಲ್ಲ. ಸೊ ಹಂಗಾಗಿ ಯಾರೇನೇ ಆದರೂ ನಮಗೇನು ಸಿಂತಿಲ್ಲ.
ಈಗ Muddahanumegowda ರು ಅವ್ರ ವರ್ಕ್ ಹಿಂಗಿತ್ತು ಲಾಸ್ಟ್ ಎರಡು ಸರಿ ಆಗಿದ್ರು.
Muddahanumegowda ರು ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಹೆಸರು ಮಾಡಿದರು, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಒಳ್ಳೆ ಅಧಿಕಾರ ಕೊಟ್ಟಿದ್ದಾರೆ, ಕ್ಲೀನ್ ಹ್ಯಾಂಡು, ಒಳ್ಳೆ ವ್ಯಕ್ತಿ ಅಂತ ಹೇಳ್ತಾರೆ.
ಫಸ್ಟ್ ಟೈಮ್ ನಿಂತಿದ್ದಾರೆ ಅವರು ಹೊರಗಡೆಯವರು, ಸೋಮಣ್ಣವ್ರು ಇಲ್ಲಿ ಲೋಕಲ್ ಕ್ಯಾಂಡಿಡೇಟ್ ನೋಡ್ತಾರೆ ತುಮಕೂರು.
ಹ್ಮ್ ಕೆಲವರೆಲ್ಲ ಹೇಳ್ತಾ ಇದಾರೆ ಮೈತ್ರಿ ಆಗಿರೋದ್ರಿಂದ ಜೆ ಡಿ ಎಸ್ ಅವ್ರು ಏನಿದ್ದಾರೆ BJP ಅವರೆಲ್ಲ ಬರುತ್ತೆ.
ಹೇಳ್ತಾರ ಹೇಳ್ತಾರೆ ಆದರೂ Muddahanumegowda ರು ಗೆಲ್ತಾರೆ.
ಹ್ಮ್ ಹಿಂದೆ ಹೆಂಗ್ ಕೆಲಸ ಮಾಡಿದ್ರು Muddahanumegowda ರು?
ಮುಂದೆ ಮಾಡಿದ್ದಾರೆ, ಎಲ್ಲ ಜನಸಾಮಾನ್ಯರು ಸಿಗ್ತಾರೆ, ಇಲ್ಲೇ ಸ್ಥಳೀಕರು ಯಾವ ಯಾರು ಫೋನ್ ಮಾಡಿದ್ರು ಪಿಕ್ ಮಾಡ್ತಾರೆ, ಸಿಗ್ತಾರೆ. ಸೋಮಣ್ಣವ್ರನ್ನ ಬೆಂಗಳೂರು ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಹಂಗಾಗಿ Muddahanumegowda ರು ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ.
ಕಳೆದ ಸಲ ಸಿಕ್ಕಿರ್ಲಿಲ್ಲ ಅವ್ರಿಗೆ ಟಿಕೆಟ್ Congress ಇಂದ.
ಸ ಟಿಕೆಟ್ ಸಿಕ್ಕಿರಿಲ್ಲ. ದೇವೇಗೌಡರು ಇಲ್ಲಿ ಹೊರಗಡೆ ಬಂದ ಮೂರು ಜನ ಬಂದಿದ್ರು, ಮೂರು ಜನನೂ ಸೋಲ್ಸ್ಯಾರೆ. ಕೃಷ್ಣಪ್ಪರು ಬಂದಿದ್ರು, ದೇವೇಗೌಡರು ಬಂದಿದ್ರು, ಅಂತಾರೆ ಸೋತಿದ್ದಾರೆ. ಹಂಗಾಗಿ Muddahanumegowda ರು ಕನ್ಫರ್ಮ್, Congress ಪಕ್ಕ.
Congress ಬರುತ್ತೆ.
ಜನ ಏನು ಅಪೇಕ್ಷೆ ಪಡ್ತಾ ಇದ್ದಾರೆ ಅಂದರೆ, ಸ್ಥಳೀಕರಿದ್ದರೆ ನಮ್ಮ ಕೈಗೆ ಎಟ್ಕಂಗೆ ಸಿಗ್ತಾರೆ. ಹೊರಗಡೆಯಿಂದ ಬಂದಿರೋದ್ರಿಂದ ಅವರಿಗೆ ನಾವು ಸೋಲು ಅಂತ ಹೇಳೋಕ್ಕಾಗಲ್ಲ. ಅವರ ಶಕ್ತಿಧಾಮ ಇವರು ಸ್ಥಳೀಕರಾಗಿರೋದ್ರಿಂದ ಜನ ಒಲವಿದೆ. ಹಂಗೆ ಹಂಗಾಗಿ
Congress ಇಪ್ಪತ್ತು ಸೀಟ್
Congress ಬಂದ್ರೆ ಬೆಟರ್
ಹೇಳೋ ಆ ಸಮೀಕ್ಷೆ ಪ್ರಕಾರ ನಾವು ಅವರು ಇವರು ಅಂತ ಭೇದ ಭಾವ ಮಾಡಬಾರ್ದು.
ಬರುತ್ತೆ
ಕರ್ನಾಟಕ Congress ಬತ್ತ ಬಿಡು, ಇಪ್ಪತ್ತು ಸೀಟ್ ಮಾತ್ರ ಗೆಲ್ತವೆ.
Congress ಅಲ್ಲಿ. ಏನಕ್ಕೆ Congress ಏನಕ್ಕೆ ಇಪ್ಪತ್ತು ಸೀಟ್ ಬಂದೇ ಬರುತ್ತೆ?
ಜನ ಒಳ್ಳೆ ಕೆಲಸ ಮಾಡವ್ರಿ, ಒಳ್ಳೆ ರೈತರಿಗೆ ಅನುಕೂಲ ಐತೆ, ಬಡವ್ರ ಬಗ್ಗರಿಗೆ ಅನುಕೂಲ ಐತೆ. ಆಮೇಲೆ ತಿಂಗಳು ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ತಾರೆ ರೀ ಇವರೇ.
ಎಷ್ಟೋ ಜನ ಈಗ ದುಡ್ಡೇ ಬರ್ತಾ ಇಲ್ಲ ಅಂತೆಲ್ಲ ಹೇಳ್ತಾ ಇದಾರೆ ಹೆಂಗಸರು.
ಇಲ್ಲ ಇಲ್ಲ, ಎಲ್ಲರಿಗೂ ಬರ್ತೈತೆ. ಸುಳ್ಳದು, ಸುಳ್ಳು ಆರೋಪ.
ಹ್ಮ್ ಈಗ ಕೆಲವರು ಹೇಳ್ತಾ ಇದಾರೆ ಗಂಡಸರಿಗೆ ಏನೂ ಮಾಡಿಲ್ಲ ಬರೀ ಹೆಂಗಸರಿಗೆ.
ಗಂಡಸ್ರು ಯಾರೋ ಎಣ್ಣೆ ಕುಡಿಯೋರು ಹೇಳ್ತಾರೆ ರೀ, ನಿಷ್ಠೆವಂತ ಕಾರ್ಯಕರ್ತರು ಯಾರು ಹೇಳಲ್ಲ. Congress ನಂಥ ಸರ್ಕಾರ ಯಾವ BJP ನೂ ಇಲ್ಲ, ಜೆ ಡಿ ಎಸ್ನೂ ಇಲ್ಲ.
ಹ್ಮ್ ಈಗ Modhi ಕೆಲಸ ಎಲ್ಲ ಹೆಂಗ ಅನ್ನಿಸ್ತು ನಿಮ್ಗೆ?
ಏ Modhi ಎಲ್ಲ ತಗೊಂಡೋಗಿ ಹೊರದೇಶಕ್ಕೆ ಅಡ ಇಕ್ತಾನೆ ನಮ್ಮನ್ನು. Modhi ಏನು ಉಪಯೋಗ ಉತ್ತೇಜನ ಇಲ್ಲ,
ಈಗ ಹತ್ತು ವರ್ಷ ಪ್ರೈಮ್ ಮಿನಿಸ್ಟರ್ ಆಗಿದ್ರು.
ಏನು ಮಾಡಿಲ್ಲ ನಮ್ಮ ಕರ್ನಾಟಕಕ್ಕೆ ಹತ್ತು ವರ್ಷಕ್ಕಿಂತಲೂ. ಎಲ್ಲ ಬರೀ ಸಾಲ ಏರಿ ಏರಿ ನಾವು ಹೊರದೇಶಕ್ಕೆ ತಗೊಂಡೋಗಿ ಆ ರಾಜ್ಯ ಈ ರಾಜ್ಯ ಅಂತ ಹೇಳ್ತಾ ಬೇಡ್ರದು ಅಷ್ಟೇ ಬಿಟ್ಟರೆ ನಮ್ಮ ರೈತರಿಗೋಸ್ಕರ Modhi ಏನೇನು ಮಾಡಿಲ್ಲ.
ಈಗ ಎಲ್ V Sommanna ಬೇರೆ ನಿಂತಿದ್ದಾರೆ BJP ಯಿಂದ.
ಈ ಸೋಮಣ್ಣ ಜೀವಮಾನದಾಗೂ ನಮ್ಮ ತುಮಕೂರು ಇದ್ರೆ ಗೆಲ್ಲಲ್ಲ.
Muddahanumegowda ರು ಒಳ್ಳೆ ವ್ಯಕ್ತಿ, ಅವರು ಲಾಯರ್ ಆಗಿದ್ದರು, ಅಡ್ವೊಕೇಟ್ ಆಗಿ ಒಳ್ಳೆ ಕ್ಯಾಂಡಿಡೇಟು. ಮತ್ತು ಆವಾಗ ದೇವೇಗೌಡರು ಬಂದು ನಿಂತ್ಕೊಂಡ್ರು, ಆವಾಗನೂ ಅವರು ಸೋತೋದ್ರು. ಇವಾಗ ಇವರು ಸೋಮಣ್ಣ ನಿಂತ್ರು ಅವರು ಇಲ್ಲಿಯವರಲ್ಲ, ಬಿಡದಿ ರಾಮನಗರ ಕಡೆಯವರವರು. ಇಲ್ಲಿ ಅಂದರೆ ಹೆಬ್ಬೂರು ಗ್ರಾಮದಲ್ಲಿ Muddahanumegowda ರು ತೋಟದಲ್ಲೇ ತಳಿಕರಾಗಿದ್ದಾರೆ. ಅವ್ರು ಎಲ್ಲಿ ಬೇಕಾದರೂ ಒಬ್ಬ ರೈತ ಹೋದರೆ ಅತಿ ಶೀಘ್ರದಲ್ಲಿ ಏನು ಬೇಕಾದ್ರೂ ಬಂದು ಕೆಲಸ ಮಾಡೋಷ್ಟು ಶಕ್ತಿ ಇದೆ ಅವರಲ್ಲಿ, ಆಯ್ತಾ? ಇಲ್ಲಿ ಸಿದ್ದರಾಮಯ್ಯ ಅವರು ಐದು ಯೋಜನೆ ಕೊಟ್ಟರು ಬಡವರಿಗೆ. ಏನು ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ, I T I diploma ಮಾಡ್ಕೊಂಡಿರೋರಿಗೆ ಒಂದೂವರೆ ಸಾವಿರ ಪ್ಲಸ್ಸು ಮೂರು ಸಾವಿರ ಕೊಡ್ತಾ ಇದ್ದಾರೆ.
ಎಲ್ಲ ಬರ್ತಾ ಇದೆಯಾ?
ಅದನ್ನ ಯಾರೇನು ಸುಳ್ಳು ಹೇಳೋಕ್ಕೆ ಏನು ಅಭಿವೃದ್ಧಿ ಏನು ಮಾಡಿಲ್ಲ, ಆಯ್ತಾ? Congress ಸರ್ಕಾರ ಬಂದ ಮೇಲೆ ಹೆಣ್ಮಕ್ಳಿಗೆ ಉಚಿತವಾಗಿ ಬಸ್ಸಲ್ಲಿ ಓಡಾಡ್ತಾರೆ. ಗುಲ್ಬರ್ಗ, ರಾಯಚೂರು, ಯಾದಗಿರಿ, ಕೊಪ್ಪಳ, ಸಿಂದಗಿ ಕಡೆಯವರೆಲ್ಲ ಈ ಕಡೆ ಧರ್ಮಸ್ಥಳ ನೋಡಿರಲಿಲ್ಲ, ಈ ಕಡೆ ಮೈಸೂರು.
ಈಗ Congress ಗೆದ್ರೆ ಪ್ರೈಮ್ ಮಿನಿಸ್ಟರ್ ಯಾರಾಗಬೇಕು?
ಅದು ಬೇರೆ ಕ್ವಶನ್ನು. ಸರ್ಕಾರ ಅತಿ ಜಾಸ್ತಿ ಬರಬೇಕು. ಸರ್ಕಾರ ಯಾವಾಗ ಜಾಸ್ತಿ ಬರುತ್ತೆ ಅಲ್ಲ, ಸರ್ಕಾರ ಏನಂದರೆ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಇದ್ದಾಗೂ ಸಿದ್ದರಾಮಯ್ಯ ಅವರು ಈ ಥರ ಯೋಜನೆ ಇಂದಿರಾ ಗಾಂಧಿ ಅವರು ಕೊಡೋಕ್ಕಾಗಿರಲಿಲ್ಲ, ಈಗ ಕೊಟ್ಟಿದ್ದಾರೆ.
ನಿಮ್ ಪ್ರಕಾರ ಯಾರಾದ್ರೂ ಚೆನ್ನಾಗಿರುತ್ತೆ?
ಅದನ್ನು ಜನ ಬಳಸ್ಕೊತಾ ಇದ್ದಾರೆ ಅಷ್ಟೇ, ಆಯ್ತಾ? ಯಾರಿಗೇನು ಸಿದ್ದರಾಮಯ್ಯ ಅವರು ಒಂದು ಅವ್ರದ್ದು ಕಪ್ಪಿ ಚಿಕ್ಕೆ ಇದ್ದಿದ್ರೆ ಸಿದ್ದರಾಮಯ್ಯ ಅವ್ರನ್ನ ಲೋಕಾಯುಕ್ತರು ರೇಡ್ ಮಾಡ್ಕೊಂಡು ಕರ್ಕೊಂಡೋಗಿ ಬಾ ಜೈಲಿಗೆ ಕುಂಡಿಸಿರೋರು. ಕಪ್ಪು ಚಿಕ್ಕೆ ಇಲ್ಲ ಅವ್ರದ್ದು. ಹಂಗಾಗಿ ಹೇಳ್ತಾರೆ ಸರ್ಕಾರ, ಏ ಸಿದ್ದರಾಮಯ್ಯ ಏನು ಮಾಡಿಲ್ಲ ಮಾಡಿಲ್ಲ ಅಂತ. ಮಾಡಿ ತೋರಿಸಿದ್ದಾನೆ ವ್ಯಕ್ತಿ.
Congress ಬಂದ್ರೆ ಚೆನ್ನಾಗಿರುತ್ತೆ.
Congress ಉತ್ತಮ ಆಡಳಿತ ಕೊಡ್ತಾರೆ. ಬರೇ ಮುಸ್ಲಿಮ್ಸ್ಗೆ ಇದನ್ನು ಕೊಡ್ತಾವ್ರೆ ಅದನ್ನು ಕೊಡ್ತಾವ್ರೆ ಅವೆಲ್ಲ ಸುಳ್ಳು, ಯಾವುದಿಲ್ಲ. ಸಮವಾಗಿ ಎಲ್ಲರಿಗೂ ನೋಡ್ಕೊಂಡು ಹೋಗ್ತಾ ಇದ್ದಾರೆ.
BJP ಏನು ಬರೋದಿಲ್ಲ ಸರ್. ಅಪ್ಪ ಮಕ್ಳು ಏನು ಮಾಡೋಲ್ಲ ಸರ್, ಏನು ಮಾಡಿಲ್ಲ ಸರ್,
ಬಸವರಾಜ್ ಅವರು.
ಜೀರೋ
ಜೀರೋ, ಏನು ಮಾಡಿಲ್ಲ, ಏನು ಮಾಡಿಲ್ಲ.
ಸೊ ಈಗ ಮತ್ತೆ V Sommanna ಬೇರೆ ನಿಂತಿದ್ದಾರೆ.
ದುಡ್ಡು ಮಾಡಿದ್ದಾರೆ, ಕೋಟಿಗಟ್ಟಲೆ ಆಸ್ತಿ ಮಾಡಿದ್ದಾರೆ.
V Sommanna ನ ಅಷ್ಟೇ, ಅವ್ರು ಎಲ್ಲಿಂದನೇ ಬಂದವ್ರೆ, ದುಡ್ಡು ಮಾಡ್ಕೊಂತಾರೆ, ದುಡ್ಡುಗೋಸ್ಕರ ಬಂದು ಇಲ್ಲಿ ನಿಂತವ್ರು ಅಷ್ಟೇ. ಅವನೇನು ಕೆಲಸ ಮಾಡ್ಬೇಕಂತೇನಿಲ್ಲ.
ಮುದ್ದನ್ಮೇಗೌಡರು ಕೆಲಸ, ಮುದ್ದನ್ಮೇಗೌಡರು ಕೆಲಸ.
Muddahanumegowda ರು ಕ್ಲೀನ್ ಹ್ಯಾಂಡು, ಒಳ್ಳೆ ವ್ಯಕ್ತಿ, ಅವರು ಜಡ್ಜಾಗಿದ್ದವರು, ಅದರಿಂದ Congress ಬರಬೇಕು ಸರ್.
ಸೊ ಆರಾಮಿದೆ ಹಂಗಾದ್ರೆ ಅವ್ರಿಗೆ, ಆರಾಮಾಗಿ ಗೆಲ್ತಾರೆ.
ಆರಾಮಿದೆ ಸರ್, ಆರಾಮಿದೆ ಸರ್, ಆರಾಮಿದೆ.
ಒಳ್ಳೆ ವ್ಯಕ್ತಿ ಅವರು.
ಕರ್ನಾಟಕದಲ್ಲಿ ಏನೇನಾನು ಒಂದು ಇಪ್ಪತ್ತಾದರೂ Congress ಬರಲೇಬೇಕು.
ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಬಂದರೆ ಒಳ್ಳೇದು.
ಅವ್ರು ಹೇಳ್ತಾವ್ರಲ್ಲ ಯಡಿಯೂರಪ್ಪನವರು ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಅಂತ, ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟಲ್ಲ, ಇಪ್ಪತ್ತೆಂಟಿಗೆ ಎಂಟು ಅಷ್ಟೇ ಅವರು.
B J P.
ಯಾಕೆ BJP?
ನಮಗೆಲ್ಲ ಅನುಕೂಲ ಬಿ ಜೆ ಪಿನಲ್ವ ಮಾಡೋದು.
ಈಗ Congress ಅವ್ರು ಗ್ಯಾರಂಟಿ ಎಲ್ಲ ಕೊಟ್ಟರು,
ಅಯ್ಯೋ, ಏನು ಗ್ಯಾರಂಟಿ ಕೊಟ್ರು ಆಗುತ್ತೆ ಕೆಲವ್ರು ಆಗೋರಿಗೆ, ಆದರೂ B J P.
ಅನುಕೂಲ ಆಗ್ಲಿಲ್ವಾ? ಹ್ಮ್ ಸದರ
ಗ್ಯಾರಂಟಿ ಕೊಟ್ಟಿದ್ದಾರೆ, ಅವ್ರ ಅನುಕೂಲಕ್ಕೋಸ್ಕರ ಕೊಟ್ಟಿದ್ದಾರೆ ಅಷ್ಟೇ. ಯಾರು ಏನು ಕೇಳಿರ್ಲಿಲ್ವಲ್ಲ ಗ್ಯಾರಂಟಿ ನಮಗೆ ಬೇಕು ಅಂತ ಯಾರಾದರೂ ಕೇಳಿದ್ರಾ? ಯಾರೂ ಕೇಳಿರ್ಲಿಲ್ಲ. ಅವ್ರ
ಅಲ್ಲ, ಗ್ಯಾರಂಟಿ ಎಲ್ಲ ಬಂದ್ಮೇಲೆ ಓಟ್ ಹಾಕಿದಲ್ವ Congress ನ ಗೆಲ್ಸೋ ಕಾರಣ? ಗ್ಯಾರಂಟಿಗಳು ತಾನೇ ಕ್ಯಾರ.
ಕಾರಣ ಅದೇನೋ ಗೊತ್ತಿಲ್ಲ, ಬಟ್ ಗ್ಯಾರಂಟಿ ಯಾರು ಏನು ಕೇಳಿರ್ಲಿಲ್ಲ ನಮ್ಗೆ ಆ ಗ್ಯಾರಂಟಿ ಕೊಡಿ ಈ ಗ್ಯಾರಂಟಿ ಕೊಡಿ ಅಂತ. ಓಟ್ ಹಾಕಿಸ್ಕೊಳಕ್ಕೋಸ್ಕರ ಗ್ಯಾರಂಟಿಗಳು ಕೇಳಿದ್ದಾರೆ, ಅದಕ್ಕೂ ಜನ ಓಟ್ ಹಾಕಿದ್ದಾರೆ. ಬಟ್ ನಾವು ಗ್ಯಾರಂಟಿಗೋಸ್ಕರ ಓಟ್ ಹಾಕಲ್ಲ, ಪಕ್ಷ ನೋಡಿ ಮತ್ತು ಕ್ಯಾಂಡಿಡೇಟ್ ನೋಡಿ ಓಟ್ ಹಾಕ್ತೀವಿ.
ನೀವು ಯಾವ್ದಾರ ತಗೊಂಡಿದ್ದೀರಾ ಗ್ಯಾರಂಟಿ?
ನಾವು ಯಾವುದೂ ತಗೊಂಡಿಲ್ಲ ಸರ್.
ಬಸ್ ಗಿಸ್ ಎಲ್ಲ ಓಡಾಡಿಲ್ವಾ?
ಇಲ್ಲ ಸರ್, ಒಂದು ದಿನನೂ ಬಸ್ಸಲ್ಲಿ ನಾವು ಓಡಾಡೇ ಇಲ್ಲ.
ಕೇಂದ್ರದಲ್ಲಿ ನೋಡಿದ್ರೆ BJP ಬಂದರೆ ಒಳ್ಳೆಯದು. ಈಗ Muddahanumegowda ಅವರು ಕೆಲಸ ಮಾಡ್ತಾರೆ, ಯಾರು ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹಾಂ,
ಈ ಎರಡಕ್ಕೂ ಫೈಟ್ ಇದೆ, ನೋಡ್ಬೇಕು ಯಾರು ಬಂದರೆ.
ಈಗ ಒಬ್ರು ವಲಸೆ, ಇನ್ನೊಬ್ರು ಇಲ್ಲೇ ಅವರು.
ಅದೇ ಅದೇ ಫೈಟ್ ಆಗಿದೆ. ಏನಂದರೆ Muddahanumegowda ರು ಒಳ್ಳೆ ವ್ಯಕ್ತಿ, ಅವರು ಕೆಲಸ ಮಾಡ್ತಾರೆ, ತಪ್ಪೇನಿಲ್ಲ.
V Sommanna ಬೆಂಗಳೂರಲ್ಲೆಲ್ಲ ಸೋತವ್ರೆ.
ಅವರು ಸೋತವ್ರೆ ಅಂದರೆ ಅವ್ರನ್ನ ಈಗ ಕೇಂದ್ರ ಪ್ರಕಾರ ನೋಡ್ಕೊಂಡ್ರೆ B J P Modhi ಇದ್ರ ಹೋದರೆ ಸೋಮಣ್ಣವ್ರು ಬರಬೇಕು. ಯಾರು ಬರ್ತಾರೋ ನೋಡ್ಬೇಕು.
ಪ್ರಕಾರ ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಸರ್, ನಮ್ದು ಯಾವ್ದು ಬಿ ಜೆ ಪಿನೇ.
BJP.
ಹ್ಞೂ ಚೆನ್ನಾಗಿರುತ್ತೆ.
Modhi ಬಂದ್ರೆ ಚೆನ್ನಾಗಿರುತ್ತೆ. ಓಕೆ, Modhi ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಒಂದ್ ಹೇಳಿ
ಸರ್, ಬೇಜಾನ್ ಮಾಡಿದ್ದಾರೆ ಸರ್. ಅವ್ರು ಯಾರನ್ನಾಗಲಿ ಆರ್ಟಿಕಲ್ದಾಗಲಿ, ದೇವಸ್ಥಾನದ ರಾಮ ಮಂದಿರದಲ್ಲಿ, ರೋಡಿಂದಾಗಲಿ ಪ್ರತಿಯೊಂದು ಮಾಡಿದ್ದಾರೆ. ಅದ್ರಾಗೇನು ಎರಡು ಮಾತಿಲ್ಲ.
ಸರ್, ನಮಗೆ ಪಕ್ಷ ಬೇಕು. ನಮಗೆ ಮೇನ್ ಇರೋದು Modhi.
Modhi
Modhi ನೋಡಿ ನಾವು ಇದು.
ಇಲ್ಲಿ ಯಾರೇ ಬಂದು ನಿಂತ್ಕೊಳ್ಳಿ, ಈಗ ನಾನು BJP ನಿಂತ್ಕೊಂಡ್ರೆ ನನಗೆ ಅಲ್ಲಿ ಗೆಲ್ಲಿಸ್ತೀರಾ?
Modhi ಹಾಕಿ ಓ ಶೂರ್ಲಿ ಹಂಡ್ರೆಡ್ ಪರ್ಸೆಂಟು ಬರ್ರಿ.
ಓಕೆ, ಹಾ, ಸೊ ಗೆಲ್ಲಿಸ್ತೀರಾ? ಒಟ್ಟಲ್ಲಿ BJP ಬೇಕು.
ಬಿ ಜೆ ಪಿ ಬೇಕು.
ಏನಿಲ್ಲ, ಇನ್ನ ಬ ಇನ್ನ ಬರ್ತಿಲ್ಲ. ನಮ್ದು ತೋಟದ ತೋಟ ಸಾಲಲ್ಲಿ ಇರೋದು ನಾವು, ದಿಬ್ಬೂರಲ್ಲಿ ಇರೋದು. ನಾವು BJP ಗೆ ಹಾಕೋದು. Modhi ಬಿಟ್ರೆ ಬೇರೆ ಯಾರಿಗೂ ಹಾಕಲ್ಲ.
ಯಾಕೆ BJP? ಯಾಕೆ?
ಹಂಗೆ
ಈಗ Muddahanumegowda ರು ತುಮಕೂರವ್ರಲ್ವಾ?
ಆದ್ರೂ Modhi ಗೆ ಹಾಕೋದು ನಾವು. ಆ ಪಕ್ಷಕ್ಕೆ ಹಾಕೋದು, BJP ಪಕ್ಷಕ್ಕೆ ಬೇರೆ ಅದಕ್ಕೂ ಹಾಕಲ್ಲ, BJP ಗೆ ಹಾಕೋದು.
ಹ್ಮ್ ಏನ್ ಏನಕ್ಕೆ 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 Modhi ಏಕೆ?
ಏನಕ್ಕೆ ಅಂತಂದ್ರೆ
ಈಗ Congress ಅವರೆಲ್ಲ ಗ್ಯಾರಂಟಿ ಕೊಟ್ರಲ್ಲ, ಹೆಲ್ಪ್ ಮಾಡ್ತಾ ಇದ್ದಾರೆ ನಿಮ್ಗೆಲ್ಲ, ದುಡ್ಡೆಲ್ಲ ಕೊಟ್ರು.
ಏನು ಗ್ಯಾರಂಟಿ ಕೊಟ್ಟಾರೆ? ಏನು ಕೊಟ್ಟಿಲ್ಲ, ಎಲ್ಲ ನಮ್ಮ ತಲೆ ಮೇಲೆ ಹಾಕ್ತವ್ರೆ.
ಹಾ, ಸೊ BJP ಬಂದ್ರೆ ಚೆನ್ನಾಗಿರುತ್ತೆ.
ಹಾ, BJP ಬಂದ್ರೇನೆ ಚೆನ್ನಾಗಿರೋದು.
ಹ್ಮ್ ಇಲ್ಲಿ ಕ್ಯಾಂಡಿಡೇಟ್ ಏನ್ ನೋಡಲ್ಲ, ಪಕ್ಷ.
ಪಕ್ಷ ಪಕ್ಷನೇ ಸರಿ.
ಓಕೆ, ಈಗ ನಾನು ತುಮಕೂರಲ್ಲಿ ನಿಂತ್ಕೊಂಡ್ರೆ BJP ಯಿಂದ ಓಟ್ ಹಾಕ್ತೀರಾ?
ನಿನ್ ನಿನ್ಗೆ ಹಾಕ್ತಿ, ನಿಜ ನಿನ್ಗೆ ಹಾಕ್ತಿ.
ಓಟ್ ಗೆಲ್ಲಿಸ್ತೀರಾ?
ಹಾ, ನಿನ್ಗೆ ಹಾಕ್ತಿ.
ಈಗ ನನ್ನ ನೋಡಲ್ಲ, Modhi ನೋಡ್ತೀರಾ?
Modhi ನೇ ನೋಡೋದು.
ರಾಮ ಮಂದಿರ ಕಟ್ಟವ್ರೆ, ಯಾರ ಕೈಲೂ ಆಗಿರಲಿಲ್ಲ.
ಹ್ಮ್
ಅದಕ್ಕೆ Modhi ನೇ ಬರಲಿ ಬಿಡು, ವಯಸ್ಸಾಗೈತೆ ನಮ್ಮಂಗೆ.
ಹ್ಮ್
ನಾವು ಬಿ ಜೆ ಪಿಗೆ ಹಾಕೋದು.
ಹ್ಮ್ Congress ಯಾಕೆ ಬೇಡ?
ಹ್ಞೂ ಬೇಡ ನಮ್ಗೆ, ಅವಲ್ಲಿಂದ ಹಾಕಿಲ್ಲ ನಾವು.
ಅವ ಫಸ್ಟಿಂದನೂ Congress ಹಾಕಿಲ್ಲ, ಅವಾಗಿಂದನೂ BJP.
ನಾನು ಯಾವತ್ತೂ ಹಾಕಿಲ್ಲ, ಬಿ ಜೆ ಪಿಗೆ ಹಾಕಿರೋದು.
ಹಾ, ಸೊ BJP ಚೆನ್ನಾಗಿ ಕೆಲಸ ಮಾಡ್ತಾರಾ?
ಹ್ಞೂ ಹ್ಞೂ ಮಾಡ್ತಾರೆ.
ಓಕೆ, ಈಗ ನೀವು ಪಕ್ಷ ನೋಡ್ತೀರಾ, ವ್ಯಕ್ತಿ ನೋಡ್ತೀರಾ?
ವ್ಯಕ್ತಿ ನೋಡ್ತೀವಿ.
ವ್ಯಕ್ತಿ ಇಲ್ಲಿ V Sommanna ನಿಂತಿದ್ದಾರೆ BJP.
ಯಾರು?
V Sommanna ಅಂತ ಒಬ್ರು ನಿಂತಿದ್ದಾರೆ,
ನಾವು ಯಾರು ನಿಂತರೋ ನಾವು ಓದಿಲ್ಲ ಏನಿಲ್ಲ, ಬಿ ಜೆ ಪಿಗೆ ಹಾಕ್ತೀವಿ.
ಕಮಲ ಕಮಲ ಚಿಹ್ನೆಯಲ್ಲಿ ಇರುತ್ತಲ್ಲ, ಹಾಕ್ತೀರಾ?
ಕಮಲ ಆಯಿತು, ಹಾಂ ಹಾಕ್ತೀವಿ.
ಓಕೆ, ಈಗ Congress ಇಂದ Muddahanumegowda ರು ಇದೇ ಊರವರಲ್ಲ, ಅವ್ರಿಗೆ ಹಾಕಲ್ವಾ?
ಹಾಂ, ನೀನು ಯಾರಿಗೆ ಹೇಳ್ತೀಯ ಅವ್ರಿಗೆ ಹಾಕ್ತೀವಿ.
ನಾನು ನಾನೇ ಯಾರಿಗೆ ಹೇಳ್ತೀನಿ ಅವ್ರಿಗೆ ಹಾಕ್ತೀರಾ?
ಹ್ಞೂ
ನೀವ್ ಹೇಳಿದ್ದು ನೀವು BJP ಗೆ ಹಾಕ್ತಿದ್ದೀನಿ ಅಂತ, BJP ಗೆಲ್ಬೇಕು.
ಹಾಂ, ಬಿ ಜೆ ಪಿಗೆ. ಹಾಂ.
ಸೊ ತುಮಕೂರಿನ ಒಂದು ಸೆಂಟರ್ ಪ್ಲೇಸ್ ಅಂತ ಅಂದ್ರೆ ಇದೊಂದು ಮಾರ್ಕೆಟ್. ಈ ಮಾರ್ಕೆಟ್ ಅಲ್ಲಿ ಜನಗಳು ಬರ್ತಾನೆ ಇರ್ತಾರೆ. ಹಂಗಾಗಿ ಇಲ್ಲಿ ಕೇಳ್ತಾ ಇದೀನಿ ಒಂದಷ್ಟು ಜನ, ಒಂದ್ ರೀತಿಯಲ್ಲಿ ಮಿಶ್ರ ಪ್ರತಿಕ್ರಿಯೆ ಸದ್ಯಕ್ಕೆ ಇಲ್ಲಿ ವ್ಯಕ್ತವಾಗ್ತಾ ಇರುವಂತದ್ದು. ಹಂಗಾಗಿ ಒಂದಷ್ಟು ಜನ ಕೇಳ್ತಾ ಹೋಗ್ತೀನಿ. ಇಲ್ಲೂ ಒಂದಷ್ಟು ಜನ ಇದ್ರೆ ಹೆಂಗ್ ನಡೀತಾ ಇದೆ ಎಲೆಕ್ಷನ್?
ಚೆನ್ನಾಗಿ ನಡೀತಿದೆ ಸರ್.
ಚೆನ್ನಾಗ್ ನಡೀತಾ ಇದೆಯಾ? ಯಾರು ಬರ್ಬೋದು ಈ ಸಲ?
ನಮಗೆ ಬಿ ಜೆ ಪಿನೇ ಬರ್ಬೋದು.
ಯಾಕೆ BJP?
Congress ಅವ್ರು ಏನು ಮಾಡಿಲ್ಲ ನಮಗೆ, ಅದಕ್ಕೋಸ್ಕರ ಬಿ ಜೆ ಪಿನೇ ಬರಬೇಕು.
ಗ್ಯಾರಂಟಿ ಎಲ್ಲ ಕೊಟ್ರು, ಬಸ್ ಗಿಸ್ ಎಲ್ಲ ಓಡಾಡಿಲ್ವಾ?
ನಾವೇನು ಯೂಸ್ ಮಾಡ್ಕೊಂಡಿಲ್ಲ. ಇಲ್ಲ ಸರ್, ಓಡಾಡಲ್ಲ ನಾವು.
ಮತ್ತೆ
ನಾವೇನು ಯೂಸ್ ಮಾಡ್ತಿಲ್ಲ ಸರ್.
ಹಾ, BJP ನ ಯಾಕೆ ಬರ್ಬೇಕು?
ನಾವು ಬಿ ಜೆ ಪಿಗೆ ವೋಟ್ ಮಾಡೋದು. ನಮ್ಗೆ Modhi ನೇ ಬರಬೇಕು.
Modhi ನೇ ಎಸ್, ನೋಡಲ್ಲ ಒಂದ್ ರೀತಿಲಿ ಇಲ್ಲಿ ಹೆಂಗೆ ಆಗ್ತಾ ಇದೆ, ಒಂದಷ್ಟು ಜನ ಏನ್ ಹೇಳ್ತಾ ಇದಾರೆ, Congress ನವ್ರು ಏನೇ ಗ್ಯಾರಂಟಿ ಕೊಟ್ಟಿದ್ರು ನಾವಂತೂ ಕೆಲವೊಂದು ಯೂಸ್ ಮಾಡ್ಕೊಳ್ತಾ ಇಲ್ಲ, ಸೊ BJP ನೇ ಬರಬೇಕು, ನಮಗೆ ವ್ಯಕ್ತಿಗಿಂತ ಹೆಚ್ಚು ಪಕ್ಷನೇ ಮುಖ್ಯ, ಹಂಗಾಗಿ BJP ನೇ ಬರಬೇಕು ಅಂತ ಹೇಳ್ತಾ ಇದಾರೆ. ಬಟ್ ಇನ್ನೂ ಒಂದಷ್ಟು ಜನ ನಾನು ಮಾತಾಡ್ಸ್ತಾ ಹೋಗ್ತಾ ಇದ್ದೀನಿ, ಬಿಸಿಲು ಬೇರೆ ಜಾಸ್ತಿ ಇದೆ. ಬಟ್ ಈ ಎಪಿಸೋಡ್ನ ಮಿಸ್ ಮಾಡದೆ ನೋಡ್ತಾ ಹೋಗಿ.
ತುಮಕೂರಲ್ಲಿ ಅಭ್ಯರ್ಥಿಗಳ ಲೆಕ್ಕಾಚಾರಕ್ಕೆ ಹೋದ್ರೆ ಇಬ್ಬರು ಉತ್ತಮವಾದ ಅಭ್ಯರ್ಥಿಗಳೇ. ಫೈಟೆ ಅಂದರೆ ನೇರ ಸ್ಪರ್ಧೆನೇ ಇರೋದು. ಈಗ ಜೆ ಡಿ ಎಸ್ ಮತ್ತು ಬಿ ಜೆ ಪಿನವರು ಅವರು ಅಲಯನ್ಸ್ ಮಾಡ್ಕೊಂಡು ಮತ್ತು Congress ನವರು ಒಬ್ಬರಿದ್ದಾರೆ. ಬಟ್ ಇಬ್ಬರಲ್ಲಿ ವ್ಯಕ್ತಿಗತವಾಗಿ ಹೋದರೆ ಅಭ್ಯರ್ಥಿಗಳ ಇಬ್ಬರು ಉತ್ತಮದರಲ್ಲೇ.
ಈಗ ಸೋಮಣ್ಣ ಅವರಿಗೆ ಇದು ಹೊಸ ಕ್ಷೇತ್ರ, ಫಸ್ಟ್ ಟೈಮ್ ನಿಲ್ತಾ ಇದ್ದಾರೆ. ಮುದ್ದನ್ಮೇಗೌಡರು ಈಗಾಗಲೇ ನಿಂತು ಗೆದ್ದಿರೋರು,
ಅದು ಅದು ಸಹಜವಾದದ್ದು ಮತ್ತು ವಸ್ತು ವಾಸ್ತವನೇ ಅದು. ಮುದ್ದಹನುಮೇಗೌಡರಲ್ಲಿ ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್. ಅವರ ಸುಮಾರು ಅಲ್ಲಿ ಅಧಿವೇಶನದಲ್ಲೂ ಮಾತಾಡಿದ್ದಾರೆ, ಕಾರ್ಯಕ್ಷೇತ್ರದಲ್ಲೂ ತಿರುಗಿದ್ದಾರೆ, ಪ್ರತಿಯೊಂದು ಬ್ಲಾಕ್ ಮಟ್ಟದಲ್ಲಿ, ಗ್ರಾಮಾಂತರ ಮಟ್ಟದಲ್ಲಿ, ಪ್ರತಿಯೊಂದು ಹಳ್ಳಿ ಹಳ್ಳಿನ ಅವ್ರು ಪರಿಚಿತರೆ.
ಬರ್ಬೇಕು ಸರ್?
ಬರ್ಬೇಕು. ಇಬ್ಬರಲ್ಲಿ ಯಾರು ಬಂದ್ರು ಸಂತೋಷವೇ. ಆದರೆ
ಯಾರು ಒಬ್ಬರೇ ಅಲ್ವಾ ಗೆಲ್ಲೋದು?
ಒಬ್ರು ಇಬ್ಬರಲ್ಲಿ ಯಾರು ಬಂದ್ರು ಸಂತೋಷ ಅಂದ್ವು. ಇಬ್ಬರಲ್ಲಿ ಒಬ್ರು ಬಂದ್ರೆ ತಪ್ಪೇನಿಲ್ಲ. ನೀವು ಹೇಳಿದ್ರು ಸೋಮಣ್ಣವರು ಹೊರಗಡೆಯಿಂದ ಬಂದಿರ್ತಕ್ಕಂಥವ್ರು, ಈ ಕ್ಷೇತ್ರಕ್ಕೆ ಹೊಸಬ್ರು ಅಂತ. ಬಟ್ ಅವ್ರು ರಾಜಕಾರಣದ ನುರಿತ ರಾಜಕಾರಣಿ. ಅವರು ಅಂತ ಬೆಂಗಳೂರು ಸಿಟಿನಲ್ಲಿ ಒಂದು ಉತ್ತಮವಾದ ಒಂದು ಕ್ಷೇತ್ರದಲ್ಲಿ ಅವರು ಕೆಲಸ ಮಾಡಿರ್ತಕ್ಕಂಥವ್ರೆ.
ಸೋತೋದ್ರಲ್ಲ ಮತ್ತೆ
ಸೋತ್ ಸೋಲು ಯಾರು ಸೋತಿಲ್ಲ ಸರ್? ಎರಡ್ ಸಾವಿರದ ನಾಲ್ಕರಲ್ಲಿ ಮೂವತ್ತ್ಮೂರು ಜನ ಮಿನಿಸ್ಟರ್ ಸೋತಿದ್ರು. ಸೋಲು ಯಾರಿಗಿಲ್ಲ? ಸೋಲು ಎಲ್ಲರಿಗೂ ಇರುತ್ತೆ. ದೇವೇಗೌಡರು ಸೋ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು ಸನ್ಮಾನ್ಯ ದೇವೇಗೌಡರು ಕನ್ನಡದ ದೇವರು ಅವರೇ ನಮ್ಮ ತುಮಕೂರು ಕ್ಷೇತ್ರದಲ್ಲಿ ಕನ್ನಡ ಬಾರಿ ಸೋತರು. ಸೋಲು ಯಾರಿಗಿಲ್ಲ ಸರ್?
ಸೊ ಈಗ ಗೆಲುವಿನ ಮೆಟ್ಟಿಲು ಸೋಮಣ್ಣ ಅವ್ರಿಗೆ ಆಗತ್ತಾ ತುಮಕೂರಲ್ಲಿ?
ಅದು ಸ್ವಲ್ಪ ಕಾದು ನೋಡ್ಬೇಕು sir.
Fifty fifty
Fifty fifty net net. ಯಾರಿಗಿದೆ ಗೊತ್ತಿಲ್ಲ. ಯಾರಿಗೆದ್ರು ಕೆಲವೇ ಒಂದು ಮತಗಳ ಅಂತರದಲ್ಲಿ ಗೆಲ್ತಾರೆ. ಸಾವಿರ ಐದು ಸಾವಿರ ಹತ್ತು ಸಾವಿರ ಒಳಗಡೆ ಗೆಲ್ತಾರೆ. ಸೋಮ ಸೋಮಣ್ಣವ್ರು ಗೆದ್ರು ಕೆಲಸ ಕ್ಷೇತ್ರ ಕೆಲಸ ಆಗುತ್ತೆ.
ಫೈಟ್ ಅಂತೂ ಚೆನ್ನಾಗಾಗುತ್ತೆ.
ಫೈಟ್ ಅಂತೂ ಚೆನ್ನಾಗುತ್ತೆ. ಮುದ್ದೆನಗೌಡ ಗೆದ್ರು ಕೆಲ ಒಳ್ಳೇದೇ, ಇವ್ರು ಗೆದ್ರು ಒಳ್ಳೇದೇ. ಬಟ್ ವೈಯಕ್ತಿಕವಾಗಿ ಹೇಳ್ಬೇಕಾದ್ರೆ ಮುದ್ದೆನಗೌಡರು ಫಾರೆ.
Congress ಮೊದಲಿಂದ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾರೆ Congress. ಸೋಮಣ್ಣ Muddahanumegowda ರೆ ಹೋದ್ರೆ ಒಳ್ಳೇದು. ಹ್ಞೂ, ಸೆಂಟ್ ಪಾರ್ಲಿಮೆಂಟಾಗೆ ಟೇಬಲ್ ತಟ್ಟಿ ಮಾತಾಡೋ ಕೆಪಾಸಿಟಿ ಐತೆ. ಸೋಮಣ್ಣಂಗೆ ಅದಿರಲಿಲ್ಲ. ಗ್ರಾಮಾಂತರದಿಂದ ತುಮಕೂರು ಬಂದು ಸೇರ್ಕೊಂಡು ಸೇರ್ಕೊಂಡವ್ರೆ. ಏಣ ಬಂದೆ.
ಈಗ ಸೋಮಣ್ಣ ಅವರು ಹೊರಗಡೆಯಿಂದ ಬಂದಿದ್ದಾರೆ, ಅವರೇನು ಇಲ್ಲಿ ಬೇಡ?
ಅವ್ರಿಗೇನು ನಾವು ಬೇಡ ಅಂತಲ್ಲ, ಬೇರೆ ಹಾಕಿದ್ರು ಹಾಕ್ಬೋದು. ನಮ್ಮದು ಸಹ Congress.
ಜನಸಂಖ್ಯೆ ಹೇಳ್ಬೇಕಂದ್ರೆ ಬಿ ಜೆ ಪಿನೇ ನೆನೆಸ್ತವ್ರೆ, ದೇಶ ಪ್ರೇಮಿ ಅಲ್ವಾ ಮೋದಿಯವರು, ಹಂಗಾಗಿ ಬಿ ಜೆ ಪಿಗೋಸ್ಕರನೇ ಹೋರಾಟ. ಮುದ್ದನ್ಮೇಗೌಡರು ಹೋದ್ ಸರಿಗೆ ಕೊಟ್ಟಿದ್ರೆ ಪಕ್ಕ ಶೂರ್ಲಿ ವಿನ್ ಆಗೋರು. ಈ ಮೂರು ದೇವೇಗೌಡರನ್ನ ತಗೊಂಬಂದು ನಿಲ್ಲಿಸ್ಬಿಟ್ಟು ಆ ಕೈಗೂ ಸಿಗಲ್ಲ ಬಾಯಿಗೂ ಸಿಗಲ್ಲ ಅಂಥವ್ರ ಹತ್ರ ಏನು ಏನು ಎಲೆಕ್ಷನ್ ಮಾಡೋದು?
V Sommanna ಗೆದ್ರೆ ಸಿಗ್ತಾರೆ ಅಂತ ಅನ್ಸುತ್ತಾ? ಈಗ ಬೇರೆ ಕಡೆಯಿಂದ ಬಂದಿರೋರು.
ಅಲ್ಲ, ಹೇಳ್ಬೇಕಂದ್ರೆ ಇವಾಗ ಮೊನ್ನೆ ಬಸವ ಬಸವರಾಜ ಬೊಮ್ಮಾಯಿ ಅವರು ಅವರು ಗೆದ್ದು ಇದು ಮಾ ಇದಾದ್ರು ಅವರು ಅವ್ರಿಗೂ ಅವ್ರ ಹತ್ರನೂ ಹೋಗಿ ಜನಗಳು ಏನು ಕೇಳ್ಕೊಂಡ್ಲು ಇಲ್ಲ. ಆ ಕೆಲಸ ಮಾಡಿ ಈ ಕೆಲಸ ಮಾಡಂತ ಏನು ಕೇಳ್ಕೊಂಡಿಲ್ಲ. ಇದ್ದೂರು ಮನುಷ್ಯನೇ ಗೆಲ್ಸ್ಕೊಂಡಿದ್ರು ಏನು ಪ್ರಯತ್ನ ಆಗಲಿಲ್ಲ.
ಇವಾಗ ಎಲ್ಲಿ BJP ಬರುತ್ತಾ?
ಪಕ್ಕ BJP ನೇ.
ಬಂದ್ರೆ ಚೆನ್ನಾಗಿರುತ್ತೆ ತುಮಕೂರು.
ಏ, ದೇಶಕ್ಕೋಸ್ಕರನೇ ಬೇಕು ಅದು.
ನೋಡಿದ್ರಲ್ಲ ತುಮಕೂರು ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಒಂದ್ ರೀತಿಯಲ್ಲಿ ನೆಕ್ ಟು ನೆಕ್ ಫೈಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದಷ್ಟು ಜನ ಈಗ ಹೇಳ್ತಾ ಇರೋದು ಏನು ಅಂತಂದ್ರೆ ಮುದ್ದಹನುಮೇಗೌಡರು ಇಲ್ಲಿಯವರೇ ಓಕೆ, ಬಟ್ ನಾವು ಈಗ ಪಕ್ಷನ ನೋಡಿ ವೋಟ್ ಹಾಕ್ತೀವಿ, ವ್ಯಕ್ತಿನ ನೋಡಿ ವೋಟ್ ಹಾಕೋದಿಲ್ಲ. ಈಗ ಬೇರೆ ಕಡೆಯಿಂದನೇ ಬರಲಿ V Sommanna ಅವರು ನಮಗೆ ಪರವಾಗಿಲ್ಲ, ಆದ್ರೆ ನಾವು ಮೋದಿನ ಗೆಲ್ಲಿಸ್ಬೇಕು ಅಂತಂದ್ರೆ ಇಲ್ಲಿ V Sommanna ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ಸದ್ಯಕ್ಕೆ ಇಲ್ಲಿನ ಜನಗಳು ಕೂಡ ಮಾತಾಡ್ತಾ ಇದ್ದಾರೆ. ಆದ್ರೆ ಇನ್ನೊಂದಷ್ಟು ಜನ V Sommanna ಅವ್ರನ್ನ ಹುಡುಕೊಂಡು ನಾವು ಬೆಂಗಳೂರಿಗೆಲ್ಲ ಹೋಗಕ್ಕಾಗಲ್ಲ, ನಮಗೆ ಫೋನ್ ಮಾಡಿದ್ರೆ ಹಣ ಅಂತ ಅಂದ್ರೆ ಇಲ್ಲೇ ಮುದ್ದಹನುಮೇಗೌಡರು ಸಿಗ್ತಾರೆ, ಹಾಗಾಗಿ ನಾವು ಮುದ್ದಹನುಮೇಗೌಡರನ್ನ ಆರಿಸ್ತೀವಿ ಅನ್ನೋ ಒಂದು ಮಾತುಗಳು ಒಂದಷ್ಟು ಜನ ಸದ್ಯಕ್ಕೆ ಹೇಳ್ತಾ ಇರುವಂಥದ್ದು. ಈ ಒಂದಷ್ಟು ಹೇಳಿಕೆಗಳನ್ನ ನೋಡ್ತಾ ಇದ್ರೆ ಇಲ್ಲಿ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಚಾನ್ಸಸ್ ಇಬ್ರು ಕೂಡ ಇದೆ and neck to neck fight ಬಂದೇ ಬರುತ್ತೆ ಅನ್ನೋ ಒಂದಷ್ಟು ಮಾತುಗಳನ್ನ ಕೂಡ ಈ ಜನಗಳು ಹೇಳ್ತಾ ಇದ್ರು. ಬಟ್ ಕಾದು ನೋಡೋಣ ಎಷ್ಟರ ಮಟ್ಟಿಗೆ ತುಮಕೂರಿನಲ್ಲಿ ಈ ಒಂದು ಫೈಟ್ ಆಗುತ್ತೆ ಅಂತ. ಇದು ತುಮಕೂರು ಕ್ಷೇತ್ರದ ಮತದಾರನ ಮನದಾಳ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ನೆಕ್ಸ್ಟ್ ಕ್ಷೇತ್ರದಲ್ಲಿ ಮತ್ತೆ ಸಿಗ್ತೀನಿ. ಕ್ಯಾಮ್ರಾಮನ್ ಫಿಜೋ ಜೊತೆ ಯಶವಂತ್, ಒನ್ ಇಂಡಿಯಾ, ತುಮಕೂರು.